ಹ್ಮ್? ಮನೆಗೆ ಲಾಭ ನಷ್ಟ, ಮನೆಗೆ ಹಂತ ಇರಬೇಕು, ಮೆಟ್ಟಿಲು ಸ್ಟೆಪ್ಸ್ ಇರಬೇಕು, ಅದು ಹೊಸ್ತಲಿಂದ ಆಚೆಗೆ ಮುಗ್ದೋಗ್ಬೇಕು. ಮನೆ ಒಳಗೆ ಸ್ಟೆಪ್ಸ್ ಇಲ್ಲ. ನಿಮ್ಮ ಚಿಂತನೆಗಳು ಯೋಚಿಸಿ. ಮನೆ ಬ್ಯಾಲೆನ್ಸ್ ಶೀಟು ಎರಡು ಮೆಟ್ಲು ನಷ್ಟದ ಸಂಕೇತ. ನೀವು ತಿಪ್ಪರ್ಲಾಗ ಹೊಡೆದ್ರು ಬ್ಯಾಲೆನ್ಸ್ ಶೀಟಲ್ಲಿ ಪ್ರಾಫಿಟ್ ಬರಲ್ಲ, ಮನೆಗೆ ನಷ್ಟನೇ ಹೋಗ್ತಾ ಇರೋದು. ಕಾರಣ ಈ ವಸ್ತುಲಿಡುವಂಥ ಜಾಗ ಇದು ಪಾದುಕೆ ಫೌಂಡೇಶನ್ ಪ್ಲಿಂತ್ ಲೆವೆಲಲ್ಲಿ ಡಿಸೈಡ್ ಆಗುತ್ತೆ. ನೀವು ಇದನ್ನ ಒಂದು, ಇದನ್ನ ಎರಡು ಅಂತ ಲೆಕ್ಕ ತಗೊಂಡಾಗ ಲಾಸೆ. ಇಲ್ಲಿಗೆ ಇನ್ನೊಂದು ಮೆಟ್ಟಲು ಹಾಕೊಂಡ್ರೆ ಲಾಭಕ್ಕೆ ಬರುತ್ತೆ, ಮನೆ ಲಾಭಕ್ಕೆ ಹೋಗುತ್ತೆ. ಇದನ್ನ ನೀವು ಗಮನಿಸ್ಕೊಳ್ಳಿ. ಎರಡು, ನಾಲ್ಕು, ಆರು, ಎಂಟು ಮೆಟ್ಲು ಚಿತ್ರಾನ್ನ ಚಿತ್ರಾನ್ನ ಆಪರ್ಚುನಿಟಿ ಆಗಿರುತ್ತೆ. ಹಾಗಾಗಿ ಒಂದು, ಮೂರು, ಐದು ನೋಡ್ಕೊಳ್ಳಿ. ಫಸ್ಟ್ ರೆಡಿ ಮಾಡ್ಕೊಳ್ಳಿ, ಮನೇನ ಪ್ರಾಫಿಟ್ ಮಾಡ್ಕೊಳ್ಳಿ. Thank you.